ಮಾಪನ ಸೌದ ಕಾನೂನು ಮಾಪನ ಶಾಸ ಸಹಾಯಕ ನಿಯಂತ್ರಕ ಕಚೇರಿಯಲ್ಲಿ ಸಮಯಕ್ಕೆ ಬಾರದ ಅಧಿಕಾರಿಗಳು. ಆಟೋ ಚಾಲಕ ಹಾಗೂ ಮಾಲೀಕ ಸಂಘದವರು ದಿನವಿಡೀ ಓಡಾಡಿದ್ರು, ಎಫ್ಸಿ ಇನ್ಶೂರೆನ್ಸ್ ರಿನೀವಲ್ಗಾಗಿ ಕಾಯುವುದ್ರೂ ಕೂಡ ಬಾರದ ಅಧಿಕಾರಿಗಳ ವಿರುದ್ಧ ಇಂದು ಆಟೋ ಚಾಲಕ ಹಾಗೂ ಮಾಲೀಕ ಸಂಘದ ಜಿಲ್ಲಾಧ್ಯಕ್ಷರಾದ ಪ್ರತಾಪ್ ಅವರು ವಾರದಲ್ಲಿ 2 ದಿನ ಮಾತ್ರ ಮಾಪನ ಸೌಧ ತೆರೆಯುವುದು, ಕೆಲಸ ಮಾಡುವುದು ಎಂದು ಅಧಿಕಾರಿಗಳು ತಿಳಿಸಿದರು. ಸೋಮವಾರ ಹಾಗೂ ಗುರುವಾರ ಮಾತ್ರ ಕೆಲಸ ನಡೆಯುವುದು ಎಂದು ತಿಳಿಸಿದರು. ಆದರೆ 9 ಗಂಟೆಯಿಂದ ಬಂದರೂ ಸಮೇತ ಯಾವ ಅಧಿಕಾರಿಗಳು ತಮ್ಮನ್ನ ಕ್ಯಾರೆ ಎನ್ನುತ್ತಿಲ್ಲ ಎಂದು ಆಟೋ ಚಾಲಕರ ಗೋಳು. ಅಧಿಕಾರಿಗಳೇ ಕೇಳುತ್ತಿಲ್ಲವೆಂದು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಆಟೋ ಚಾಲಕ ಹಾಗೂ ಮಾಲೀಕ ಸಂಘದ ಜಿಲ್ಲಾಧ್ಯಕ್ಷರಾದ ಪ್ರತಾಪ್ ಅವರು ತಮ್ಮ ನೋವನ್ನ ತೋಡಿಕೊಂಡರು.
ಕುಣಿಗಲಿಂದ ಬಂದಿದ್ದೀವಿ ನಾವು. ಪಾಸಿಂಗ್ ಮಾಡ್ಸಕ್ಕೆ ಅಂದ್ಬಿಟ್ಟು ಮೀಟರ್ ಸೀಲ್ ಹಾಕ್ಸ್ಕೊಂಡು ಹೋಗಂತ ಬಂದೆ. 9:30ಗೆ ಬಂದೆ ಇಲ್ಲಿಗೆ ನಾನು. ಇದುವರೆಗೂ ಒಬ್ರು ಬಂದಿರಲಿಲ್ಲ ಆಫೀಸ್ ಹತ್ರಕ್ಕೆ. 9:30ಯಿಂದ ಇಲ್ಲೇ ವೇಟ್ ಮಾಡ್ತಾ ಇದೀವಿ ನಾವು.
ಸರ್, ಸೋಮವಾರ ಬಂದಿದ್ವಿ. ಸೋಮವಾರ ಮಧ್ಯಾಹ್ನ ಮೇಲೆ ಎಲ್ಲ ಬೀಗ ಹಾಕಿದ್ರು. ಎಲ್ಲ ಕೆಲಸ ಐತಂತ ಹೋಗಿದ್ರು. ಇವತ್ತು ಬಂದ್ರೆ ಇವತ್ತು ಇಲ್ಲ ಅಂತವ್ರೆ. ತಿರ್ಗಾ ಯಾವತ್ತಂದ್ರೆ ಯಾವತ್ತು ಅಂತ ಹೇಳ್ತಾ ಇಲ್ಲ ಅವರು. ನಂಬರ್ ಕೊಡ್ತಾರೆ, ಅವ್ರ ನಂಬರ್ ಅವ್ರು ಕೊಡ್ತಾರೆ, ಇನ್ನೊಬ್ರು ಅವ್ರಿಗೆ ಫೋನ್ ಮಾಡಿದ್ರೆ ಇನ್ನೊಬ್ರಿಗೆ ಇನ್ನೊಂದು ನಂಬರ್ ಕೊಡ್ತೀನಿ ಅವ್ರಿಗೆ ಮಾತಾಡಿ ಅಂತವ್ರೆ.
ನಾವು ಸೋಮವಾರ ಬಂದಿದ್ದು.
ಸೋಮವಾರ ಬಂದು ಹೋಗಿದ್ದ, ತಿರುಗಿ ಇವತ್ತು 9:30ಗೆ ಬಂದು ಕಾಯ್ತಾ ಇದ್ದೀವಿ.
Tumakuru ಜಿಲ್ಲಾಡಳಿತದ ಗಮನಕ್ಕೆ, ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಗಮನಕ್ಕೆ, ಇಲ್ಲಿ ಏನಿದೆ ಕಾನೂನು ಮಾಪನಶಾಸ್ತ್ರ ಸಹಾಯಕ ನಿಯಂತ್ರಕರ ಕಚೇರಿ, ಇದು ಬೇಕಾಬಿಟ್ಟಿ ಆಗಿದೆ. ವಾರಕ್ಕೆ 2 ದಿನ ಬಾಕಲು ತೆಗಿತೀವಿ ಅಂತಾರೆ. ಸೋಮವಾರನೂ ಯಾರೂ ಬಂದಿಲ್ಲ. ಇವತ್ತ 11:30 ಆಗಿದೆ, ಇದುವರೆಗೂ ಯಾರೂ ಬಂದಿಲ್ಲ. ಆಟೋದವರು ಬಂದು ಸೋಮವಾರನೂ ಸಂಜೆವರೆಗೂ ಕಾದೋಗಿದ್ದಾರೆ. ಇವತ್ತು ಬಂದು ಬೆಳಗ್ಗೆಯಿಂದ ಕಾಯ್ತಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಯಾರಿಂದಲೂ ಸಿಗ್ತಿಲ್ಲ. ಇಲ್ಲಿ ಯಾರೂ ಇಲ್ಲ. ಈ ಇಲಾಖೆ ಇದ್ದಿದ್ದೇ ವೇಸ್ಟ್. ಬಂದರೂ ಕೂಡ ಅವ್ರಿಗೆ ಬೇಕಾಬಿಟ್ಟು ಅವ್ರು ಹೇಳ್ದಾಗ ಬರಬೇಕು, ಅವ್ರು ಹೇಳ್ದಾಗ ಹೋಗಬೇಕು. ತುಂಬ ತೊಂದರೆ ಆಗ್ತಾಯಿದೆ ಆಟೋ ಚಾಲಕರಿಗೆ. ಮತ್ತು ಸಾರಿಗೆ ಇಲಾಖೆಯಿಂದ ಆಟೋ ಚಾಲಕರ ಮೇಲೆ ದೌರ್ಜನ್ಯ ನಡೆಯುತ್ತೆ, ಆರಕ್ಷಕ ಇಲಾಖೆಯಿಂದಲೂ ದೌರ್ಜನ್ಯ ನಡೆಯುತ್ತೆ. ಸರಿಯಾದ ಟೈಮ್ಗೆ FC ಮಾಡಿಸಿಲ್ಲ ಅಂತ, ಸರಿಯಾದ ಟೈಮಿಗೆ ಪರ್ಮಿಟ್ ರಿನ್ಯೂವಲ್ ಮಾಡಿಸಿಲ್ಲ ಅಂತ, ಸರಿಯಾದ ಟೈಮಿಗೆ ಟ್ಯಾಕ್ಸ್ ಕಟ್ಟಿಲ್ಲ ಅಂತ. ಆದರೆ ಯಾವುದೇ ಸಂಬಂಧಪಟ್ಟ ಇಲಾಖೆಗಳು ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಿಲ್ಲ. ಹಾಗಾಗಿ ತಕ್ಷಣ ಇದಕ್ಕೆ ಸಂಬಂಧಪಟ್ಟಂಥ ಮೇಲಧಿಕಾರಿಗಳು ಸೂಕ್ತವಾದ ಕ್ರಮ ತಗೋಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ. ಇನ್ನೊಂದು ಅರ್ಧ ಗಂಟೆ, ಅಲ್ಲಿ 11:30 ಆಗಿದೆ. 12 ಗಂಟೆ ಒಳಗೆ ಸಂಬಂಧಪಟ್ಟ ಇಲಾಖೆಯವರು ಇಲ್ಲಿ ಬಂದು ಸೂಕ್ತ ಕ್ರಮ ತಗೊಳ್ಳಿಲ್ಲ ಅಧಿಕಾರಿಗಳ ಮೇಲೆ ಅಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ದೊಡ್ಡ ಚಳುವಳಿಯನ್ನು ಕಟ್ಟಬೇಕಾಗತ್ತೆ. ಮತ್ತು ಕಾನೂನು ರೀತಿಯಲ್ಲೂ ನಾವು ದೊಡ್ಡ ಹೋರಾಟವನ್ನು ಮಾಡಬೇಕಾಗತ್ತೆ. ಸಂಬಂಧಪಟ್ಟ ಮೇಲಿಲಾಖೆಗಳಿಗೆ, ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಇಲಾಖೆಗಳ ಗಮನ ಸೆಳೆದು ಇಲ್ಲಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ತುರ್ತು ಸರಿಯಾದ ಕ್ರಮ ತಗೊಳ್ಳೋದಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.